How much percentage of water is in a human body? ಹೇಳ.
70%. 100%.
71%.
71%.
70, 71%.
71. 70. 100. 100. 100.
Okay, ನಿನ್ನ ಹೆಸರೇನು?
Manvith.
Manvith ಹೇಳಿದ್ದು ಕರೆಕ್ಟು.
Tanvi.
70% ನಮ್ಮ ದೇಹದಲ್ಲಿ ನೀರೇ ಇರೋದು. ಅದಕ್ಕೆ ಸರ್ ಹೇಳಿದ್ದು, ಊಟ ಇಲ್ಲದೆ ಇರ್ಬೋದು, ಜಲ್ ಹಿ ಜೀವನ್ ಹೈ, ನೀರೇ ಜೀವ, ಜೀವಾಳ. ಉಸಿರಾದ ತಕ್ಷಣ ನೆಕ್ಸ್ಟ್ ಇಂಪಾರ್ಟೆಂಟ್ ವಾಟರ್, ಆಮೇಲೆ ಫುಡ್. ಓಕೆನಾ? 70% of water is there in our body. So ಯಾವ್ದು ಇಂಪಾರ್ಟೆಂಟ್? ಊಟ ಇಂಪಾರ್ಟೆಂಟಾ, ನೀರು ಇಂಪಾರ್ಟೆಂಟಾ? ಯಾವ್ದು ಇಂಪಾರ್ಟೆಂಟ್? ಊಟ, ಊಟ, ಊಟ ಇಂಪಾರ್ಟೆಂಟ್. ಊಟ ಊಟ ತಿನ್ಬೇಕು, ನೀರು ಕುಡಿಬಾರ್ದು. ಊಟ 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 ಮಾಡ್ಬೇಕು. ಜೀವಜಲ
ಇವತ್ತು ಏನೇನು ವಿಷಯ?
ಯಾಕೆ ಅಂದ್ರೆ ಕಾಮನ್ ಆಗಿ ಎಲ್ಲರಿಗೂ ಹೇಳೋದು, ಬಟ್ ಒಬ್ಬರೇ ಇದ್ದಾಗ ಏನ್ ಮಾಡ್ತೀರಾ?
ನಮಸ್ಕಾರ.
ನಮಸ್ತೆ, ನಮಸ್ಕಾರ ನೀವು. ಓಕೆ, ಸೊ ಇದು ನಮ್ಮ ಭಾರತೀಯ ಸಂಸ್ಕೃತಿ. ನಮ್ಮ ಸಂಸ್ಕೃತಿನಲ್ಲಿ ಹಾಯ್ ಅಂಕಲ್, ಹಲೋ ಅಂಕಲ್ ಅಂತ ಮಾಮೂಲಾಗಿ ಹೇಳ್ಬಿಡ್ತೀರಾ. ಬಟ್ ನಮಸ್ಕಾರ ಹೇಳಿದಾಗ ಏನಾಯ್ತು, ಅವ್ರು ನೋಡ್ತಾರೆ, ಯಾರಪ್ಪ ನಮಸ್ಕಾರ ಅಂತಾರ ಇಲ್ವಾ? ನೀವು ನಮಸ್ಕಾರ ಮಾಡಿದಾಗ ಅವರು ನಮಸ್ಕಾರ ಮಾಡ್ತಾರ ಇಲ್ವಾ? ಅದೇ ಅಭ್ಯಾಸ ಇಟ್ಕೋಬೇಕು. ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್, ನೀರಿಗೆ ಸಂಬಂಧಪಟ್ಟಂಗೆ ಒಂದು ಇಂಪಾರ್ಟೆಂಟ್ ಥಿಂಗ್ ಎಲ್ಲರೂ ಮನೇಲೂ ಹೇಳಿ ಎಲ್ಲರಿಗೂ, ಆದಷ್ಟು ನೀರು ಕೂತ್ಕೊಂಡು ಕುಡಿಬೇಕು, ನಿಂತ್ಕೊಂಡು ನೀರು ಕುಡಿಬಾರ್ದು. ಇದು ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇವಾಗ ಮಕ್ಕಳು ನೀವು ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ದೊಡ್ಡವ್ರು ಆಗ್ತಾ ಆಗ್ತಾ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಕೂತ್ಕೊಂಡು ನೀರು ಕುಡಿಬೇಕು. When you sit and drink water, ನೋಡಿ ಕುಡಿದಾಗ ಏನಾಗುತ್ತೆ, ನಿಧಾನಕ್ಕೆ ಹೋಗುತ್ತೆ, ಸ್ಲೋ ಆಗಿ ಇಲ್ಲಿ ಹೋಗುತ್ತೆ, ಸ್ಲೋ ಆಗಿ ಇಲ್ಲಿ ಹೋಗುತ್ತೆ, ಸ್ಲೋ ಆಗಿ ಇಲ್ಲಿ ಹೋಗುತ್ತೆ, ಸ್ಲೋ ಆಗಿ ಇಲ್ಲಿ ಹೋಗುತ್ತೆ. ಚೇರ್ ಮೇಲೆ ಕೂತಿದ್ರೆ ಅಥವಾ ಕೂತ್ಕೊಂಡಿದ್ರೆ. ನಿಂತಿದ್ದಾಗ ಏನಾಗುತ್ತೆ, ಡೈರೆಕ್ಟಾಗಿ ನೀರು ಕೆಳಗಡೆ ಹೋಗ್ಬಿಡುತ್ತೆ, ಪಾದದವರೆಗೂ ಬೇಗ ಹೊರಟೋಗ್ಬಿಡುತ್ತೆ. ಸೊ ಆದಷ್ಟು ಒಂದು ಇಂಪಾರ್ಟೆಂಟ್ ಟಿಪ್ ಎಲ್ಲರೂ ಮಾಡ್ತೀರಾ? ಏನ್ ಮಾಡ್ಬೇಕು?
ಕುತ್ಕೊಂಡು
ಕುತ್ಕೊಂಡು ನೀರು ಕುಡಿಬೇಕು.
ಎಲ್ಲೇ ಆಗಲಿ ಒಂದೊಂದ್ಸರಿ ಆಗಲ್ಲ, ಏನ್ ಮಾಡೋಕ್ಕಾಗಲ್ಲ, ಬಟ್ ಆದಷ್ಟು ಮನೆಯಲ್ಲಿ ನೀರು ಕುಡಿಯುವಾಗ ಕೂತ್ಕೊಂಡೇ ಕುಡಿಬೇಕು.
ಫಸ್ಟ್ ನೀರೇಡ್ ಕಾಡಿದ ತಕ್ಷಣನೇ ಗ್ಲಾಸ್ ಹುಡುಕ್ಬಾರ್ದು, ಸೀಟ್ ಹುಡ್ಕೋಬೇಕು, ಒಂದು ಚೇರು ಕುತ್ಕೊಂಡು ನೀರು ಕುಡಿಬೇಕಂತ.
ಈಗ ನೀರಿನ ಬಗ್ಗೆ ಅವ್ರು ಹೇಳಿದ್ರಲ್ಲ, ಅದೇ ತರ ಇನ್ನೊಂದೇನು ನಾವು ಮಾಡ್ಬೇಕಾದ್ರೆ ನಿಂತ್ಕೊಂಡು ಮಾಡಬಾರ್ದು?
ಊಟ.
ಊಟ. ಈಗ ನೀರಿಗೆ ಹೆಂಗೋ ಅದೇ ತರ ಊಟಕ್ಕೂ ಅಲ್ವಾ? ಸರಿನಾ? ನಾವು ಯಾವಾಗಿದ್ರೇನು ಊಟ ಚೆನ್ನಾಗಿ ಆಗಬೇಕು, ನಿಧಾನವಾಗಿ ಕೂತು ಊಟ ಮಾಡಬೇಕು.
ಮೈಂಡ್ ಬೇಗ ಬೇಗ ತಿನ್ಬಾರ್ದು,
ಗಡಿಬಿಡಿಲಿ ಗಡಿಬಿಡಿಲಿ ಎಲ್ಲೋ ಹೋಗ್ತಾ ಹೋಗ್ತಾ ಬಾಯಿಗೆ ಹಾಕೊಂಡು ಓಡೋಗೋದೆಲ್ಲ ಮಾಡಬಾರ್ದು, ಅಗಿಬೇಕು ಚೆನ್ನಾಗಿ.
ಚೆನ್ನಾಗಿ ಅಗಿಬೇಕು.
ಕರೆಕ್ಟ್.
ಮತ್ತೆ ದಿವಸ ಎಷ್ಟು ನೀರು ಕುಡಿಬೇಕು, ಯಾವ ಯಾವ ಕುಡಿಬೇಕು ಅನ್ನೋದು ಒಂದು ವಿಷಯ.
ಖಂಡಿತ ಸೊ ಎಲ್ಲ ನೀರು ಕುಡಿಯೋದಕ್ಕೂ ಅಂದರೆ ಊಟಕ್ಕೆ ಮುಂಚೆ ಮತ್ತು ಊಟದ ನಂತರ ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದು ಒಳ್ಳೇದು. ಯಾಕಂದರೆ when you drink water body ready ಆಗುತ್ತೆ. ಸೊ ಏನೋ ಒಂದು ಬರ್ತಾ ಇದೆ ಅಂತ ಅದು ರೆಡಿ ಆಗುತ್ತೆ. ಸೊ ನೀವು ಊಟನ ಹೇಗೆ ಸಾರ್ ಹೇಳ್ದಂಗೆ ಊಟ ನಿಧಾನಕ್ಕೆ ತಿನ್ನಬೇಕು, ನೀರು ನಿಧಾನಕ್ಕೆ ಕುಡಿಬೇಕು.
ಹೌದು,
ಘಟ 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 ನೀರು ಕುಡಿಬಾರ್ದು. ನಂಗೆ ದಾಹ ಆಗ್ತದೆ, ನಂಗೆ ಸೆಕೆ ಬರ್ತದೆ, ಬಾಟ್ಲ್ ತಗೊಂಡು ಚೊಂಬ.
ಮೆತ್ತಗೆ.
ಓಕೆ,
ಮತ್ತೆ ಫ್ರಿಜ್ಜಲ್ಲಿರೋ ನೀರು ಕುಡಿಬಾರ್ದು.
ಮತ್ತೆ ಒಂದು 5 ನಿಮಿಷ,
ಹ್ಯಾಬಿಟ್ಸ್, ನಮ್ಮ ಹ್ಯಾಬಿಟ್ಸೇ ನಮ್ಮನ್ನು ಕಾಪಾಡುತ್ತೆ. ನಮ್ಮ ಹ್ಯಾಬಿಟ್ಸ್ ಇವಾಗ ಸರಿ ಇದ್ರೆ ಮುಂದಕ್ಕೆ ಕಾಪಾಡುತ್ತೆ ನಮ್ಮ ಹ್ಯಾಬಿಟ್ಸ್.
ಒಂದು 5 ನಿಮಿಷ
ಫ್ರಿಜ್ಜಲ್ಲಿರೋ ನೀರು ಕುಡಿಬಾರ್ದು ಯಾರು.
ಓಕೆ,
ಅದು ತಣ್ಣಗಿರುತ್ತಲ್ವ, ಅದು ಕೋಲ್ಡ್ ಆಗುತ್ತೆ
ಬೇಕಂದ್ರೆ ಬಾಟಲಿಗೆ ಬಟ್ಟೆ ಬಟ್ಟೆ ಇದು ಬಟ್ಟೆ ಹಸಿ ಬಟ್ಟೆಯಿಂದ ಸುತ್ತಿದ್ರೆ,
ಸ್ವಲ್ಪ.
ಪ್ರಾಣಿ.
ಸುತ್ತಬಿಟ್ಟು ಆಚೆಗಡೆ ಎತ್ತಿದ್ರೆ ಒಂದು ಗಂಟೆ ಆದಮೇಲೆ ಫುಲ್ ತಣ್ಣಗಿರುತ್ತೆ. ಫ್ರಿಡ್ಜ್ ಥರನೇ ಇರುತ್ತೆ. ಅದೇನು ಏನದು ಹಾರ್ಮ್ಫುಲ್ ಇರಲ್ಲ ಫ್ರಿಡ್ಜ್ ಥರ.
ಹಾರ್ಮ್ಫುಲ್. ದಿವಸಕ್ಕೆ ಒಂದು 3 ಲೀಟರ್ ನೀರು ಕುಡಿಬೋದಾ ಇವರು?
ನಾವು ಇವಾಗ ಎಷ್ಟು ಕುಡಿಬೇಕಂದ್ರೆ minimum For every 20 kgs, 20 kg ವೆಯ್ಟಿಗೆ 1 litre water compulsory.
2 litre.
ನಿಮ್ಮ ವೆಯ್ಟ್ ಎಷ್ಟಿದೆ ನೀವು ನೋಡ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ಕುಡೀರಿ.
33.
ಓಕೆ, ಇವೆಲ್ಲ ನೀವೆಲ್ಲ ಎಷ್ಟು kg ಇದ್ದೀರಾ ಯಾರು ಗೊತ್ತು?
30, 30, 30, 35, 38,
ಹಾಂ, ನಿನ್ನ ಹೆಸರೇನು? ಹಾಂ, Dilip Kumar.
35,
For example Dilip Kumar 30 kgs ಇದ್ದಾರಂದ್ರೆ he has to drink 1.5 litre water per day.
38,
ಅದನ್ನ ದಿನ ಬೆಳಗ್ಗೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ, ಸಾಯಂಕಾಲ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಕುಡಿಬೇಕು.
1.5 ಲೀಟರ್ ಒಮ್ಮೆ ಕುಡಿಬಾರ್ದು.
ಒಂದೇ ಸರಿ ಕುಡಿಬಾರ್ದು.
35, 28, ನೀರು ದಾವರಾದ್ರೆ ಸ್ವಲ್ಪ ಕುಡಿ.
20 ಅಂದರೆ 1 ಲೀಟರ್ ಮಿನಿಮಮ್. ಓಕೆನಾ?
ಸರ್, ಒಂದು
31, 35, 20,
20 kgs is equal to 1 litre. ಅದು ಮಾಪಕ ಇಟ್ಕೊಂಡ್ರೆ ಸಾಕು.
ಅಂದರೆ 1 hour 1 ಅವರ್ಗೆ ಇಷ್ಟು ನೀರು ನೆನಪು ಮಾಡಿಕೊಂಡು
ರಾಜೇಂದ್ರ ಇದು 20 kg ಜಾಸ್ತಿನೇ ಇರ್ತಾರೆ.
ಡಿವೈಡ್ ಮಾಡ್ಕೊಳ್ಳಿ ಅದನ್ನ.
ಈಗ ಒಂದು ತಾಸು
8 glasses of water per day compulsory. ಎಷ್ಟು ಗ್ಲಾಸು?
8 ಗ್ಲಾಸ್
ಎಷ್ಟು ಗ್ಲಾಸು?
ದಿಲೀಪ್
ಎಷ್ಟು?
8,
How many glasses?
8,
8 glasses of water per day minimum. ಅದನ್ನ ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ ನಿಮ್ಮ ವೆಯ್ಟ್ ಪ್ರಕಾರ.
minimum ಒಂದು ಲೀಟರ್.
ಓಕೆನಾ?
ಒಮ್ಮೆ 8 ಗ್ಲಾಸ್ ಮುಂದೆ ಇಟ್ಕೊಂಡು ಯಾವ ಮಂದಿ ಕೂತ್ಕೊಂಡು ಕುಡಿಬೇಡಿ. ಒಂದೊಂದು ತಾಸಿಗೆ ಒಂದೊಂದು ತಾಸು ಸ್ವಲ್ಪ ಸ್ವಲ್ಪ ಸ್ವಲ್ಪ.
Hourly every 1 hour 2 hours once ನೀರು ಹೋಗ್ತಾ ಇದ್ರೆ ಜೀರ್ಣಕಾರಿ ಅಂಶಗಳು ಚೆನ್ನಾಗಿರುತ್ತೆ. ಯಾವುದೇ ಕಾನ್ಸ್ಟಿಪೇಷನ್ ಆಗಲಿ ಅಜೀರ್ಣ ಆಗಲ್ಲ.
ಇನ್ನೊಂದು, ನಿಮ್ಮ ಸ್ಕೂಲಲ್ಲಿ ಬಾಟಲ್ ದೂರ ಇಡ ಅಂತಾರ, ಹತ್ತಿರ ಇಟ್ಕೊಂತಾರ ಸ್ಕೂಲಲ್ಲಿ?
ದೂರ ದೂರ.
ಆ ಟೀಚರ್ಗೆ ಹೇಳಿ ರಿಕ್ವೆಸ್ಟ್ ಮಾಡಿ, ಸ್ವಲ್ಪ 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 ಬ್ಯಾಗಲ್ಲಿ ಇಟ್ಕೊಂತೀರ, ತೆಗೆದು ಸೈಡಿಗೆ ಇಟ್ಕೊಳ್ಳಿ.
ನಾವು ಬ್ಯಾಗಲ್ಲಿ ನೀರೇ ಚೆನ್ನಾಗಿದೆ.
ಅವ್ರು ಕೇಳಿ ರಿಕ್ವೆಸ್ಟ್ ಮಾಡಿ, ಅವ್ರಿಗೆ ಪರ್ಮಿಷನ್ ಕೊಡಿ ಅಂತ ಕೇಳಬೇಕು.
ಹತ್ರ ಇಟ್ಕೋಬೇಕು.
ಪಕ್ಕದಲ್ಲಿ ಇಟ್ಕೋಬೇಕು. 1 hour 1 hour time period complete ಆಗುತ್ತಲ್ಲ, ಒಂದು ಪೀರಿಯಡ್ ಎಷ್ಟೊತ್ತಿರುತ್ತೆ? 45 minutes, 1 hour?
45.
45.
45 minutes ಆದ ತಕ್ಷಣನೇ ಪೀರಿಯಡ್ ಕಂಪ್ಲೀಟ್ ಆಯ್ತು, ಮತ್ತೆ ಟೀಚರ್ ಬರ್ತಾರಲ್ಲ, ಅಷ್ಟರೊಳಗೆ ಸ್ವಲ್ಪ ಇಷ್ಟು ನೀರು ಕುಡಿತಾ ಇದ್ರೆ ಡಿಹೈಡ್ರೇಷನ್ ಆಗಿಲ್ಲ ಅಂದರೆ ಒಳಗಡೆ ವಾಟರ್ ಕಂಟೆಂಟ್ ಕರೆಕ್ಟಾಗಿ ಇರುತ್ತೆ.
ಅಲ್ಲ, ಇವಾಗ ಇದು ಕ್ಲಾಸ್ ಸ್ಕೂಲಲ್ಲಾಗಲಿ ಕ್ಲಾಸಲ್ಲಾಗಲಿ ಕೇಳ್ಕೊಂಡು ಕುಡಿಯೋದು ಅದು ಹವ್ಯಾಸ ಬಿಟ್ಬಿಟ್ಟಿದ್ದಾರೆ.
ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೋಬೇಕು. ನಿಮ್ಮ ಊಟ ನೀವೇ ಮಾಡ್ತೀರಲ್ಲ, ಟೀಚರ್ ಮಾಡ್ತಾರ ಹೌದಾ?
ಸೊ ಅವು ತನ್ನ ನೀರಲ್ಲಿ ಜಿ ಜಿ
ಜಿಕ್ವಾಲ, ಜಿ ವಾ ಜಿಕ್ವಾ ಜಿಕ್ವಾ.
ಎಲ್ಲಿ ಹೇಳು.
Jikwa. Jikwa.
ಅದೇ ನೋಡು, ಅವನ ಹೆಸರು.
ಬಿದ್ರೆ ಏನ್ ಮಾಡ್ತೀಯಾ? ಯಾರಾದ್ರೂ ಬಿದ್ರೆ ರೋಡ್ ಮೇಲೆ ಹೋಗ್ಬೇಕಾದ್ರೆ ಏನ್ ಮಾಡ್ತೀಯಾ?
Simon.
ಸಹಾಯ ಮಾಡ್ತೀಯಾ?
ಹೆಂಗ್ ಸಹಾಯ ಮಾಡ್ತೀಯಾ? ಸಹಾಯ. ಏನ್ ಸಹಾಯ ಮಾಡ್ತೀಯಾ?